ರಾಜು, ನಿಷ್ಠಾವಂತ ಕಂದುಬಣ್ಣದ ಬೀದಿ ನಾಯಿ, ಪ್ರತಿದಿನ ಸಂಜೆ 6 ಗಂಟೆಗೆ ಬಸ್ಸಿನಲ್ಲಿ ಕೆಲಸದಿಂದ ಹಿಂದಿರುಗುತ್ತಿದ್ದ ತನ್ನ ದಯೆಯ ವೃದ್ಧ ಯಜಮಾನನಿಗಾಗಿ ಗ್ರಾಮದ ಬಸ್ ನಿಲ್ದಾಣದಲ್ಲಿ ಕಾಯುತ್ತಿತ್ತು. ರಾಜು ಅವನನ್ನು ಸಂತೋಷದ ಬೊಗಳುವಿಕೆ ಮತ್ತು ಬಾಲ ಅಲ್ಲಾಡಿಸುವ ಮೂಲಕ ಸ್ವಾಗತಿಸುತ್ತಿತ್ತು. ಒಂದು ದಿನ ಆ ವೃದ್ಧ ಮರಳಿ ಬರಲಿಲ್ಲ. ಅವರು ನಗರದಲ್ಲಿ ತೀರಿಕೊಂಡಿದ್ದಾರೆ ಎಂದು ಜನರು ಹೇಳಿದರು. ಆದರೆ ರಾಜು ನೋಡುತ್ತಿತ್ತು. ಗ್ರಾಮಸ್ಥರು ಅವನನ್ನು ಇಷ್ಟಪಟ್ಟು ಕಾಲಪಾಲಕ ಎಂದು ಕರೆಯಲು ಪ್ರಾರಂಭಿಸಿದರು. ಒಂದು ಶಾಂತ ಸಂಜೆ, ಸಂಜೆ 6 ಗಂಟೆಯ ಬಸ್ ಸಮೀಪಿಸುತ್ತಿದ್ದಾಗ ರಾಜು ನಿಧಾನವಾಗಿ ಮಲಗಿತು. ಅದರ ಕಣ್ಣುಗಳು ಕೊನೆಯ ಬಾರಿಗೆ ರಸ್ತೆಯನ್ನು ಹಿಂಬಾಲಿಸಿದವು. ಅದು ನಿಧಾನವಾಗಿ ಉಸಿರಾಡಿತು ಮತ್ತು ಶಾಶ್ವತವಾಗಿ ಕಣ್ಣು ಮುಚ್ಚಿತು. ಕೆಲವರು ಹೇಳುವಂತೆ ಆ ವೃದ್ಧ ಆ ಕೊನೆಯ ಬಸ್ನಿಂದ ಇಳಿದರು. ಅದನ್ನು ರಾಜು ಮಾತ್ರ ನೋಡಿತು. ಬಾಲ ಅಲ್ಲಾಡಿಸುತ್ತಾ ಅದು ಮತ್ತೊಮ್ಮೆ ತನ್ನ ಯಜಮಾನನ ಕಡೆಗೆ ಓಡಿತು. ಗ್ರಾಮಸ್ಥರು ಅವರು ಎಲ್ಲೋ ಆಚೆ ಮತ್ತೊಂದಾದರು ಎಂದು ಹೇಳುತ್ತಾರೆ.